ಇದು ಅರ್ಧ ಕಿಲೋ ಕೊಡ್ತಾನೆ.
ಹ್ಮ್ ಅರ್ಧ ಕೆಜಿ ಆಗ್ತದೆ. ಒಡ್ದೋತವ ನಮ್ಮ ಮನೆಗೆ ಹೋಗೋದ್ರಾಗ ಬಾಯಿ ಒಡ್ದೋತಾವ. ಉಳ್ಳಾಗಡ್ಡಿ ತಗೋಬೇಕು ನಾನು ಇನ್ನ.
ಸೌತಿಕಾಯಿ ಹಾಕಲ್ಲ.
ಸೌತಿಕಾಯಿ ಅದಾವು ಕೊಡ್ತಾರ ಅಲ್ಲಿ ಬ ತೋಟದವರು.
ನುಗ್ಗಿಕಾಯಿ ಹೀರಿಕಾಯಿ ತಗೊಂಡು ಕೊಡ್ತಾನೆ. ಕೋತೇನು ಐದು ರೂಪಾಯಿ ಕೊಡ್ಬೇಕಲ್ಲ.
ಹೆಂಗ್ ಕೊಟ್ಟೆ ಅವು? ಹ್ಮ್
ಇಪ್ಪತ್ತು ಅರ್ಧ ಕಿಲೋ ಮೂವತ್ತು.
ಟಮಾಟೆ ತೋರ ಅರ್ಧ ಕಿಲೋ ಸುಮ್ಮ.
ಎರಡು ಕಿಲೋ ತೊಗೊಂಡೇನಿ ಅರ್ಧ ಕಿಲೋ ಮೂವತ್ತು.
ಇಪ್ಪತ್ತು ರೂಪಾಯಿ ಪಾವ್ ಕಿಲೋವ?
ಬಾಯಿ ನೀ ಮೂವತ್ತು ರೂಪಾಯಿ ಕೊಡೈತಿ, ನಾ ಆಕಿನ ಕೈಲಿ ಐದು ರೂಪಾಯಿ ಇಸ್ಕೊತೀನಿ.
ಅದು ಇಪ್ಪತ್ತೈದು, ಇದು ಇಪ್ಪತ್ತೈದು, ಐವತ್ತು, ಅದೊಂದು ಎಪ್ಪತ್ತು. ಏನ್ ತೆಗಿಬೇಡ, ಸುಮ್ಮನೆ ಹಾಕಿಬಿಡು. ನಾನು ಇವತ್ತು ಬಂದಿನಿ, ಸುಮ್ಮನೆ ಹಾಕು.
ಎರಡು ಹಾಕಿ ಬಿಡಿ.
ಏಟ್ ಅವಕ್ಕ ನಡಿ ಬಸವಣ್ಣ ಆಯ್ತ.
ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ಒತ್ತಿ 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 ಎಲ್ಲ ಮನೆಗೆ ಹೋಗೋದ್ರಾಗ ಇದನ್ನ ಮಾಡ್ತಾಳ ನಾನು ಅದು.
ಇಲ್ಲ, ಹೀರಿಕಾಯಿ ಕರ್ಗ ಆಗ್ಬಿಡ್ತಾರೆ, ಸಪ್ರೇಟ್ ಇರ್ತದೆ. ನಂಗೆ ಕೊಟ್ಟು ತಗೊಂಡು ಹೋಗ್ಲಿ.
ಹ್ಮ್ ವಿಡಿಯೋ ಮಾಡ್ತೀನಿ,
ಇಪ್ಪತ್ತು ರೂಪಾಯಿ ಕಿಲೋ ಕೊಡ್ತೀನಿ. ಮತ್ ಬ್ಯಾಡ ನಡಿ, ಗೊಗ್ ಗೋತೆ ಅಂತಿದ್ ನೀನ ಆಟ ಎಟ್ಟು ತಗೊಂಡು ಸುಮ್ಮನೆ
ಯಾರು?
ಭಾಳ ದಿನ ಆಯ್ತಲ್ಲ.
ಎರಡು ದಿನದಾಗ ಗೊಗ್ ಗೋತೆ.
ಜರ ಸರಿ
ಇಬ್ರು ಐದೈದು ಕಿಲೋ ತೋರಾರ ಯಾರು ತಗೊಲ್ಯವ.
ಈಗ ಕಷ್ಟ ನೀ ಯಾವ ಕಂಡು ಇವತ್ತು ಕಂಡಿದ್ದ
ಹಿಂಗೆ ಅಲ್ಲ, ಮಾರಿ ಬಂಗಾರ ಹಚ್ಕೊಂಡ್ರಿ ಹಿಂಗ ಎಲ್ಲಿ ಹೋಗುತ್ತೆ ಹೇಳೋದು ಕೂನ ಅನ್ನೋದು.
ಬಂಗಾರ ಹ್ಮ್ ಇಲ್ಲೇ ಬರ್ತಿದ್ರು ಎಲ್ಲ ಹೋಗಿ ಊರ್ ಬಿಟ್ಟು ನನ್ನ ಬಲ್ಲೆ ಓಡಾಡಿ ಬರ್ತಿದ್ರು. ಒಂದ್ ರೂಪಾಯಿ ತುಟ್ಟಿ ಕೊಟ್ರು ಹೋಯ್ತಿದ್ರು.
ಹ್ಮ್ ಹ್ಮ್ ನೀ ಏನ್ ಹಂಗೆ ಕೊಟ್ಟಿಲ್ಲ ಬಿಡು. ಯಾವಾಗ ನನ್ನ ಮಕ್ಳು ಕಳಿಸ್ಕೊಟ್ರು ಮುಂಜಾನೆ ಮುಂಜಾನೆ ನನ್ನ ಮಕ್ಳು ಕಳಿಸ್ಕೊಟ್ರು ಕೊಟ್ಟು ಕಳ್ಸಿದ್ ನೀನು.
ಹಾ, ಒಳ್ಳೆ ಇದ್ದು ನಮ್ ಕೊಡ್ತೇನೆ. ಊರ್ ಬಿಟ್ಟು ಊರಿಗೆ ಹೋಗ್ಯ.
ಹಾ, ಈ ಊರ್ ಬಿಟ್ಟು ಬೇರೆ ಊರಿಗೆ ಹೋದ್ರೆ ನಮ್ಮ ಪ್ರೀತಿ ಹಂಗೆ ಐತ್ ನೋಡ್ರಿ.
ಹಾ, ಹಿಂಗಿತ್ತು ನಮ್ ಕೊಡ್ತೇನೆ, ಪ್ರೀತಿ ಚಲೋ ಇತ್ತು.
ಹ್ಮ್ ಅದಕ್ಕ ನಿನ್ನ ಹತ್ರ ಬಂದೆ ನಾನು.
ಹಾ,
ನಾ ಹಾಂಗ್ ಹೋಗಿದ್ದೆ, ಮತ್ ನಿನ್ ನೆನಪು ಬಂತು, ಮತ್ತೆ ಈ ಕಡೆ ಓಡಿ ಬಂದೆ ನಾನು.
ಆ ನೋಡು, ಸೌತಿಕಾಯಿ ಬೇಡ ಕೊಡ್ತೇನೆ.
ಬೇಡ, ಅಲ್ಲಿ ಕೊಡ್ತಾರ ಸೌತಿಕಾಯಿ ಬೆಳೆದಾರು.
ನುಗ್ಗಿಗಾಗ್ಲಿ ಬದನೆಕಾಯಿ ಬೇಡ್ರಿ,
ಬದ್ನಿಕಾಯಿ ಬೇಡವಾ? ಉಣಲ್ಲ.
ಚಲೋ ಐತ್ ನೋಡ್ರಿ.
ಹ್ಮ್ ಉಣಲ್ಲ ಬದ್ನಿಕಾಯಿ. ನಾವು ತೋಟದವ್ರು ಕೊಡ್ತಾರ ಸೌತಿಕಾಯಿ ಬದ್ನಿಕಾಯಿ.
ಏನ್ ಮಾಡ್ತಿ ಕೃಷ್ಣ ಕೆಲಸ ಅಲ್ಲಿ?
ಎಲ್ಲ ಕಡೆ ಕಳಿಸ್ತೀನಿ, ಎಲ್ಲ ಕಡೆ ಹೋಗ್ತದ. ನಮ್ಮ ದೇಶ ಬಿಟ್ಟು ಬೇರೆ ದೇಶದೆಲ್ಲ ಎಲ್ಲ ನೋಡ್ತಾರ.
ಹೌದ್ರಿ, ಎಲ್ಲ ಕಡೆ ಹೋಗದ ಬರೋದು.
ಹ್ಮ್
ಇರ್ಲಿ ಎಲ್ಲಿ ಚಂದ ಹೊಳೆ ಇರೋ ಸಾಕು, ಒಳ್ಳೆ
ಹ್ಮ್ ಇಷ್ಟೇ ಮಾರಿ ಮಾರಿ ಇಷ್ಟು ಕಾಣುತ್ತಲ್ಲ ಸಾಕು, ಹೌದಿಲ್ಲ?
ಕೈಯಾಗೇನ್ ಮಾಡ್ಕೊಂಡು ಬಿಡ್ತಿದ್ದೆ ಎಲ್ಲಿ
ಎಲ್ಲಿ ಇದಾ?
ರಕ್ತ ಇದ್ದಂಗ ಅದು ಕರ್ರ.
ಅಸ್ ಸಣ್ಣರಿಂದ ಬಿದ್ದದು, ಅಷ್ಟೇ ಉಳ್ಕೊಂಬಿಟ್ಟದ ಅದು.
ಹ್ಮ್, ಒಳ್ಳೆ ಗಾಯ ಆಗ್ಯದ.
ನೋಡ್ರಿ ಹಿಂಗೈತ್ ನಮ್ದು. ಯಾವಾಗ
ಇರ್ಲಿ ಇಲ್ಲಿ ಹೊಳೆ ಇರ್ಲಿ ಕೊಡ್ಸೇನೆ, ನೀನು ಹೊಳೆದಾರಿ.
ನೋಡಿ ಎಷ್ಟು ಜೀವ ಜೀವ ಮಾಡ್ತಾಳ, ಎಷ್ಟು ಮಾರಿ ಬಂಗಾರ ಒಂದ್ ಸಣ್ಣ ಬಡ್ಕೊಂತಾಳ ಬಂದ್ರ.
ಹ್ಮ್
ಚವಳಿಕಾಯಿ ಹೆಂಗ್ ಹಾಕಿದಿ?
ಕೊಡ್ಸೇನೆ, ಅರ್ಧ ಕಿಲೋ ಮೂವತ್ತು ಹಾಕಿದ್ರಿ.
ಚವಳಿಕಾಯಿ ಹೆಂಗ್ ಹಾಕಿದಿ? ಹ್ಮ್ ಅರ್ಧ ಕಿಲೋ ಮೂವತ್ತಂತ. ಒಂದ್ ಕೆಲಸ ಮಾಡು, ಅದು ಇಪ್ಪತ್ತೈದು, ಇದು ಇಪ್ಪತ್ತೈದು, ಎಪ್ಪತ್ತೈದು ಅಲ್ಲೇ ಆಯ್ತು. ಅದೊಂದು ಇಪ್ಪತ್ತು, ನೂರು ರೂಪಾಯಿ ನಿನ್ ಬಲ್ಲೆ ಆಯ್ತು. ಹತ್ಕಮ್ ನೂರು ಎಷ್ಟದು? ಹ್ಞೂ ಹಾಕ್ಬಿಡು. ನಾ ಇನ್ನೂ ಉಳ್ಳಾಗಡ್ಡಿ ತೊಗೋಬೇಕು, ಉಳ್ಳಾಗಡ್ಡಿ ವಜ್ಜೆ ಆತ ನೋಡ್. ನಾ ಮೊದ್ಲೇ ಉಳ್ಳಾಗಡ್ಡಿ ತೊಗೊಂಡು ನಿನ್ ಬಲ್ಲಿ ಬರೋದಿತ್ತು ಅಂತೀನಿ.
ಮಾಡ್.
ಓಳ್ಕಣೆ ಬೇಡ ಹತ್ತೆ ಎತ್ತಿನ ಹತ್ತೆ ಎತ್ತಿದ್ದೀವಿ ಕಾಯಿ ಸೇರಿ ಸೇರಿ.
ಹ್ಮ್ ನೋಡಿ ಇಷ್ಟ ಆಯ್ತು ಬಾಯಿ ಲೆಕ್ಕ.
ಸುಸ್ಲಿ ಕವಿತಾ ನುನ್ ಪಿದೇನಿ ಮನಿ ಪಿದೇನಿ ರಾಕೇಶ ಕಾಯಿ ಕರು ಬೇಟ ಪಿಸ ಅವ ಅವಂಗ ಮೈ ವೇರಿ ಕೊಂತಿ ಮನ್ಪಿ
ಲೆಕ್ಕ ಮಾಡಿ ಬಾಯಿ ಎಷ್ಟಾಯ್ತು?
ಅದು घाल रे राकेश याडी चाहिँ मग घेऊन तू याडी दिच्छ एकलो झोडा फिरा
ಏಟ್ ಕೊಡ್ಲಿ?
ನೂರು ರೂಪಾಯಿ ಕಟ್ಬಿಡು.
ನೂರು ರೂಪಾಯಿ ಕೊಡ್ತೀನಿ, ಹತ್ತು ರೂಪಾಯಿ ಹೊಳ್ಳಿ ಕೊಡೋದ್ರಾಗ.
ದಿನಕ್ಕೆ ಹತ್ತು ನೂರ ಹತ್ತು ಆಗ್ತದೆ. ಯಾಕೆ ನಾ ಅಲ್ಲಿ ತನಕ ಇಲ್ಲಿ ಬಂದಿದ್ದೆ ಓಡಾಡಿ ನಮ್ಮ ಬಾಯಿಗೆ ಮಾತಾಡಿ ಬರ್ಲಿ ಬಂದಿದ್ದಿಲ್ಲ.
ಹ್ಮ್ ಹ್ಮ್
ರೊಕ್ಕ ಏನ್ ಬರ್ತದ ಕೊಡ್ತೇನೆ ಮಾ ಮನುಷ್ಯರು
ಮನುಷ್ಯ ಹಾ ಮನುಷ್ಯ ನಂಬಿಕೆ ಪ್ರೀತಿ ಇದೇ ದೊಡ್ಡದಲ್ಲ.
ಇರ್ಲಿವ ನೀವು ಹೊಳೆದಿರಿ ಎಲ್ಲಿ ಇದ್ರು ಹೊಳೆದಿರಿ ನೀವು.
ನೂರ ಹತ್ತು ರೂಪಾಯಿ ಆಯ್ತು. ಏನಿಲ್ಲ ಹಂಗೇನಿಲ್ರಿ, ಬಾಯಿ ಹೆಚ್ಚು ಕಮ್ಮಿ ಹಾಕ್ತಾಳ, ನಮಗೇನು ತೂಕ ಮಾಡ್ಲಾರ್ದ ಹಂಗೆ ಕಳ್ಸ್ಯಾಳ ಎಷ್ಟೋ ಸರಿ.
ಹ್ಮ್
ನನ್ನ ಮಕ್ಳು ಬೆಳಗ್ಗೆ ಎದ್ದು ನನ್ನ ಮಕ್ಳು ಇಂಥ ತೊಂಬಪ್ಪ ಅಂದ್ರೆ ಈ ಬಾಯಿ ಬಲ್ಲೆ ಬರ್ತಿದ್ರು.
ಬಾ ನನ್ ಬೆಲೆ ಹೋಯ್ತಿದ್ರು. ಈಗ ನೋಡ್ ಗೌಡ್ಶಾನಿ ಈಗ ಕಡೆ ಮನೆಗೆ ಆಯ್ರು ಆಯಾರೇ ಮುತ್ತಾರ ಅನ್ ಅನ್ಬೇಕು ಎಣ್ಣೆ ಹಾಕೋರು ಆಕಿ ನನ್ನ ಬಲ್ಲೆ ಬರ್ತಾಳ
ಹ್ಮ್ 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 ಮತ್ತೆ ನೀ ಹಂಗ ಹಚ್ಕೊಂತೀನಿ ನೀನು ಯಾವ್ದೇ ಅಲ್ಲಿ.
ಜಾಸ್ತಿ ಕಮ್ಮ ನನ್ನ ಬಲ್ಲೆ ಇಲ್ಲ ಅರ್ಧ ಮಾಡಿ ಬೇರೆ ಕಡೆ ತಗೋತಾಳ.
ಹ್ಮ್
ಈಗ ಫಸ್ಟ್ ನನ್ನ ಬಲ್ಲೆ ಬರ್ತಾಳೆ. ಈಗ ಬಂದಿಲ್ಲ ಯಾಕೆ ಮನೇಲಿದ್ದೀವಿ ಒಂದ್ ಯಾರು ಬರ್ಲಿಂಗಿಲ್ಲ ಅಂತ ಇಲ್ಲಿ ಮದುವೆ ಆದ ಹೋಗ್ತೀನಿ ಅಂದಾಳ ನೋಡ.
ಹ್ಮ್ ಹ್ಮ್
ಇವತ್ತು ಹಿಡಿದು ಬಂದಿಲ್ಲ ಇವತ್ತು ಬಂದಿಲ್ಲ ಯಾಕೆ ಅಂತ
ಹ್ಮ್ ಮತ್ ಸೌತಿಕಾಯಿ ಹಾಕಾಕತ್ತಿಲ್ಲ
ಇರ್ಲಿ
ಅಲ್ಲೇ ಮುಗಿತ್ ಸಂತೆ ನಂದು.
ಆಲೂಗಡ್ಡೆ ತಗೋ
ಇದು ಉಳ್ಳಾಗಡ್ಡೆ ಹೆಂಗ್ ಕೊಡ್ತೀನಿ?
ಐವತ್ತು ರೂಪಾಯಿ ಆಡಿ
ಐವತ್ತು ರೂಪಾಯಿ ಎರಡು ಕಿಲೋ. ಇಪ್ಪತ್ತು ರೂಪಾಯಿ ಕಿಲೋ ಕೊಡ್ತಾರಂತ.
ಸಣ್ಣ ಗಡ್ಡಿ ಹೆಚ್ಚಾರ
ಮತ್ತೆ ಮೂರು ಕಿಲೋ ತೊಗೊಂತೀನಿ.
ದೊಡ್ಡ ದೊಡ್ಡ ತಿಂತಾವನ
ಮೂವತ್ತೇಳು ನಾ ಇಪ್ಪತ್ತೈದು ಹೇಳಾಕತ್ತೀನಿ.
ನೋಡಿ ಹಾಕು ತೊಗೊಂತೀನಿ ಹೆಚ್ಚು ಕಮ್ಮಿ.
ದಂಡಿ ಕುಂತೀನಿ ಅಂತ ಹಾಕಾದು ಸುಮ್ಮನೆ ಬಂದಂಗ ಏನ್ ಮಾಡ್ತಿದಿ?
ಹ್ಞೂ
ಹಂಗೆ ಉಳ್ಳಾಗಡ್ಡಿ
ಹಸಿ ಅವಿಲ್ಲ ಮತ್ತೆ ಹಸಿ ತೊಗೊಂಡು ಏನು ಮಾಡ್ತಿ?
ಒಣಗಡ್ಡಿ ಆಯು ಹಸಿಗಡ್ಡಿ ಆಯು ಏನೋ ರೌದಿ ನೋಡ ಮೊದಲ ರೌದಿ ನೋಡಿ ಕಾಣ್ತಾ
ಕೆಟ್ಟ ಹೋತದ ಮೊದಲು ಹಸಿ ಒಟ್ಟು ಎಲ್ಲ ತುಂಬೇಳ ಬಾಯಿ, ಮತ್ತೆ ಆಕಿಗೆ ಹಚ್ಚಿ ನಾ ಹಾಕ್ಲಕ್ಕ
ಇರ್ಲೇವ ಯಾಗ ತಗೊಂಡೋಗಿ ಕೊಡ್ಸಾನಿ
ನಾನೇ ಒಯ್ಬೇಕು ನೋಡಿ, ಏನು ಮಾಡ್ತೀವಿ.
ಹಾಕಿದ್ರೆ ನಾನು ಇಟ್ಬಿಡ್ತೇನೆ.
ಮಕ್ಳು ಇರ್ತಿದ್ವು ಬರ್ತಿದ್ವು ನನ್ನ ಜೊತೆಗೆ, ಈಗ ಮಕ್ಳು ಇಲ್ಲ ಸ್ಕೂಲಿಗೆ ಆ ಕಡೆ ಆ ಕಡೆ ಬಿಟ್ರ ಏನು ಮಾಡ್ತಿ?
ಈಗ ಆಯ್ತು ಸಂತೆ ಈಗ
ಹ್ಞೂ ಸಾಕು ಇಷ್ಟು ತೊಗೊಂಡು ಹೋತ್, ಮತ್ತೆ ಮುಂದುವಾರ ಅವರೆಲ್ಲ ತೊಗೊಂಬರ್ತಾರ. ಹ್ಞೂ ಕಟ್ಟಿದ್ಲ ಗಂಟ ವಜ್ಜಾಯ್ತು, ಏನು ಮಾಡ್ತಿ ಹಂಗೆ ತೊಗೊಂಡು ಹೋಗ್ತೀನಿ, ಇಟ್ಬಿಡು ತೊಗೊಂತೀನಿ.
ವಜ್ಜೆ ಆಯ್ತು ನೋಡ್ರಿ ಕೊಡ್ಸಾನಿ.
ಯಪ್ಪ ಓಕೆ ಸ್ನೇಹಿತರೆ, ಇವಾಗ ಬಂದ್ವಿ ನೋಡಿ. ಯಪ್ಪ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು, ಕಾಲು ಉರಿಯಾಕತ್ಬಿಟ್ಟವು. ಬಂದು ಸೀರೆ ಚೇಂಜ್ ಮಾಡಿದೆ, ಸಂತೆ ಎಲ್ಲ ತೊಗೊಂಬಂದಿನಿ. ಇವಾಗೆಲ್ಲ ಬಿಚ್ಚಬೇಕು. ಎಲ್ಲರ ತಿರುಗಾಡಿ ಬಂದ್ರೆ ಅದ್ರಾಗ ಬಿಸಿಲಾಗ ಎಲ್ಲಿ ಹೋಗೋಕೆ ಬರಲ್ಲ ಅನಿಸ್ತೈತಿ. ಆದರೂ ಇನ್ನೂ ಒಂದು ಸರಿ ಹೋಗ್ಬೇಕು ನಾನು. ಏನಂದರೆ ಒಂದು ಸ್ವಲ್ಪ ಜನ ಕೇಳ್ತಾ ಇದ್ದಾರೆ, ಮಸಾಲೆ ಖಾರ ಮಾಡೋದು ತೋರಿಸಿ, ನಿಮ್ಮದು ಉತ್ತರ ಕರ್ನಾಟಕದ ಮಸಾಲೆ ಖಾರ ಫೇಮಸ್ ಇರುತ್ತೆ ತೋರಿಸಿ ಅಂತ.
ಇವಾಗ ಕರೆಕ್ಟ್ ಟೈಮು, ಯಾಕಂದರೆ ನನಗೂ ಮಸಾಲೆ ಖಾರ ಖಾಲಿ ಆಗೈತಿ, ಮಸಾಲೆ ಖಾರ ತೋರಿಸ್ಬೇಕಲ್ವ ನಿಮ್ಗೂ. ಹಾಗಾಗಿ ನಮ್ಮ ಅಭಿ ಸ್ಕೂಲಿಂದ ಬರ್ತಾನಲ್ವ, ಇನ್ನೇನು ಎಕ್ಸಾಮ್ ಅದೆಲ್ಲ ಮುಗ್ದವು, ಅವ್ನು ಬಂದ ಅಂತಂದರೆ ನೋಡಿ ಎಷ್ಟು ವೇಟ್ ಹೊತ್ಕೊಂಡು ತಿರ್ಗಾಡೋಕ್ಕಾಗಲ್ಲ ನನಗಂತೂ. ಇನ್ನೂ ಅಲ್ಲಿ ಒಬ್ಬ ತಮ್ಮ ಇದ್ದ, ತಂದು ಕೊಟ್ಟ, ಸ್ವಲ್ಪ ಭಾರ ಆಗಿತ್ತು ನನಗೆ. ಹೀಗಾಗಿ ನನ್ನ ಮಗ ನನ್ನ ಜೊತೆಗಿದ್ದ ಅಂತಂದರೆ ಎಷ್ಟು ವೇಟ್ ಆದರೂ ಹೊತ್ಕೊಂತಾರೆ ಮಕ್ಕಳು. ಹೀಗಾಗಿ ನಾವು ಮಾರ್ಕೆಟ್ನಲ್ಲಿ ಎಲ್ಲನೂ ತೊಗೊಳಕ್ಕೆ ನಡಿತೈತಿ. ನನಗೆ ಎಷ್ಟಾಗುತ್ತೆ ಅಷ್ಟೇ ತೊಗೊಂಡಿದ್ದು. ಹಂಗೆ ನೋಡಿದ್ರಲ್ವ, ಬಾಯಿ ಲಂಬಾಣಿ ಬಾಯಿ ಅಷ್ಟು ಪ್ರೀತಿ ತೋರಿಸ್ತಾಳೆ, ಹಾಗೆ ಅಷ್ಟು ಹಚ್ಕೊಂಡಾಳ ಆಕಿನೂ ಕೂಡ. ನಾ ಮೊದಲಲ್ಲೆಲ್ಲ ಇದ್ವಿ, ಚಾಮರಾಜದಾಗೆ ಇದ್ವಿ. ಅಲ್ಲಿದ್ದಾಗ ಯಾವಾಗಲೂ ಆಕಿ ಹತ್ರನೇ ತೊಗೊತಿದ್ವಿ ಕಾಯಿಪಲ್ಯ. ನನ್ನ ಮಕ್ಕಳು ಹೋದ್ರೂ ಕೊಡ್ತಿದ್ಲು ಆಕಿ. ಬೆಳಗ್ಗೆ ಟೈಮಲ್ಲಿ ಅಡುಗೆ ಮಾಡೋದಕ್ಕೆ ಏನಾದರೂ ಬೇಕಲ್ವ ಕಾಯಿಪಲ್ಯ ಅಂತಂದಾಗ ಅಭಿಗಾಲಿ ಆಕಾಶ ಅಭಿ ಹೋಗ್ತಿದ್ದಿಲ್ಲ, ಸಣ್ಣದಿತ್ತಿನೂ ಅಭಿ ಅವಾಗ ಆಕಾಶ ಕಳಿಸ್ಕೊಡ್ತಿದ್ದೆ. ಅವಾಗ ಹೋಗಿ ತೊಗೊಂಬರ್ತಿದ್ದೆ ಆಕಾಶ ಆಕಿನ ಹತ್ರ. ಆಮೇಲೆ ನಾನು ಮಾರ್ಕೆಟಿಗೆ ಹೋದಾಗ ದುಡ್ಡು ಕೊಡ್ತಿದ್ದೆ ಆಕಿಗೆ. ಆ ಥರ ನೋಡ್ರಿ ಅಷ್ಟು ಹಚ್ಕೊಂಡ್ಬಿಟ್ಟು ನನ್ನ ಜನಗಳನ್ನು. ನಾವು ಹೆಂಗೆ ಹಚ್ಕೊತೀವಿ ಹಂಗಿರ್ತಾರಲ್ರಿ ಎಲ್ಲ. ಮುಖ ಎಲ್ಲ ಹೆಂಗಾಗೈತೆ ನೋಡ್ರಿ, ಬಿಸಿಲಿಗೆ ಹೋಗಿ ಬಂದಿನಲ್ಲ ನೋಡ್ರಿ, ಫುಲ್ ಒಂಥರ ಮಿರಿ ಮಿರಿ ಮಿಂಚಕತ್ತೈತಿ ಬಿಸಿಲಿಗೆ. ಯಪ್ಪ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಪ್ಪ ಯಪ್ಪ. ಅಂಥವ್ರ ಕೆಲಸ ಮಾಡ್ತಾರೆ ಯಪ್ಪ, ಹೆಂಗೆ ಕೆಲಸ ಮಾಡ್ತಾರೆ ಅಂತೀನಿ ನೋಡ್ರಿ. ಮತ್ತು ಸೌತೆಕಾಯಿ ಹಾಕ್ಯಾಳ ಬಿಸು ಮಕ್ಕಳು ತಿಂತಾರೆ ಒಯ್ಯವ್ವ ಅಂತೇಳಿ. ನನ್ನ ಮಕ್ಳು ಇಲ್ಲ ಅಂತ ಅಂದ್ರೂ ನೀವು ತಿನ್ನಿರಿ, ನಮ್ಮ ಸಾಯ್ಬರು ಕೊಡ್ರಿ ಅಂತ ಆಕೆ ಹಾಕ್ಯಾಳ. ಎಷ್ಟು ಎಳೆಯನ್ ಸೌತೆಕಾಯಿ ಹಾಕ್ಯಾಳ. ಜಾಸ್ತಿ ಚವಳಿಕಾಯಿ ಹಾಕಿದ್ಲು. ಹಿಂಗರಿ ಯಾವುದೊಂದು ಆಕೆ ಯಾವಾಗಲೂ ಭಾಳ ಬಂಗಾರ ಆಗೈತಿ ಕೊಡ್ ಶನಿ ಮಾರಿ ಭಾಳ ಬಂಗಾರ ಆಗೈತಿ, ಎಲ್ಲಿದಿ, ಏನು ಮಾಡಕತ್ತಿ, ಏನು ಒಟ್ಟು ಬಂದಿಲ್ಲ ಅಂತ ಕೇಳ್ತಾ ಇದ್ಲು. ಹಿಂಗೆ ನೋಡ್ರಿ ಹಚ್ಕೊಂಡ್ರೆ ಇದೇ ಥರ ನಾ ಎಲ್ರನ್ನೂ ಹಚ್ಕೊತೀನಿ. ಇವೆಲ್ಲ ತೆಗೆದಿಡ್ಬೇಕು ನೋಡ್ರಿ ಇವಾಗ. ನೆಕ್ಸ್ಟ್ ಟೈಮ್ ಮಗ ಬಂದಾಗ ಮಸಾಲೆ ಖಾರ ತೊಗೊತೀನಲ್ವಾ, ಎಷ್ಟೆಷ್ಟು ತೊಗೋಬೇಕು ಎಷ್ಟಕ್ಕೆ ಅಂಥೇಳಿ ನಿಮ್ಗೆ ಆ ವಿಡಿಯೋನ ಹಾಕ್ತೀನಿ. ಮಸಾಲೆ ಖಾರನ ಏನೇನು ತೊಗೋತೀನಿ ಅನ್ನೋ ವಿಡಿಯೋ ಕೂಡ ಹಾಕ್ತೀನಿ. ನೆಕ್ಸ್ಟ್ ವಿಡಿಯೋ ಮಸಾಲೆ ಖಾರದ್ದು ಬರುತ್ತೆ ನೋಡ್ರಿ. ಇದೇ ತಿಂಗಳಲ್ಲೇ ಬರ್ಬೋದು ಅಥವಾ ನೆಕ್ಸ್ಟ್ ತಿಂಗಳಲ್ಲಿ ಫಸ್ಟ್ ವೀಕ್, ನೆಕ್ಸ್ಟ್ ತಿಂಗಳು ಫಸ್ಟ್ ವೀಕ್ ಬರ್ಬೋದು. ವೆಯ್ಟ್ ಫಾರ್ ವಾಚ್, ಕಾಯ್ತಾ ಇರಿ ಮಸಾಲೆ ಖಾರಕ್ಕೋಸ್ಕರ. ಪಾಪ ಕೇಳ್ತಾ ಇದ್ರಿ, ಎಷ್ಟು ಜನ ಕೇಳ್ತಾ ಇದ್ರಿ. ಉತ್ತರ ಕರ್ನಾಟಕದ ಕಡೆ ನೀವೆಲ್ಲ ಫೇಸ್ ಫೇಮಸ್ ಅಲ್ವಾ ಅವು ಮಸಾಲೆ ಖಾರ, ಪ್ಲೀಸ್ ತೋರಿಸಿ ಸಿಸ್ಟರ್ ಅಂತ ಕೇಳ್ತಾ ಇದ್ರಿ. ಓಕೆ, ನನಗೆ ಸ್ವಲ್ಪ ಟೈಮ್ ಆಗಿದ್ದಿಲ್ಲ. ಇವಾಗ ನಮ್ದು ಖಾಲಿ ಆಯ್ತು ಅಂದ್ಗಳೇ ತೋರ್ಸೋಕೆ ಚಲೋ ಅದು. ಹಿಂಗಾಗಿ ನಮ್ಮದು ಖಾಲಿ ಆಗೈತೆ ಮಸಾಲೆ ಖಾರ. ಆ ಥರ ನೀವು ಮಾಡ್ಕೊಂಡು ತಿನ್ಬೋದು, ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ, ರುಚಿ ಜಾಸ್ತಿ ಆಗುತ್ತೆ ಅಡುಗೆಗೆ. ನಾವು ಹಾಳು ಮುಳು ಅಂಗಡಿಯನ್ನ ತಂದು ಮಾಡ್ಕೊಂಡು ತಿನ್ನೋದಕ್ಕಿಂತ ಮನೆಯಲ್ಲಿ ಎಲ್ಲನೂ ಫ್ರೆಶ್ಶಾಗಿ ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ಆರೋಗ್ಯನೂ ಚಂದ ಇರುತ್ತೆ, ಆಮೇಲೆ ನಮ್ಗೆ ಹಿತನೂ ಇರುತ್ತೆ. ನಾನು ಯಾವುದೇ ಆಗಲಿ ಮಸಾಲೆ ಐಟಮ್ಸ್ ಅಂಗಡಿಯೊಳಗಿನ ತರಿಸೋದೇ ಇಲ್ಲ. ಇದ್ರೆ ಮಾಡಿರ್ತೀನಿ, ಇಲ್ಲ ಇಲ್ಲ ನಾವು ಹೊರ್ಗಿಂದ ತಂದು ಅದೇನು ಟೇಸ್ಟಿ ಪೌಡ್ರು ಕಲರು ಅದು ಯಾವುದು ನಾನು ಹಾಕಲ್ಲ ನೋಡಿರಿ. ಮನೆಯೊಳಗೆ ಎಷ್ಟಿರುತ್ತೆ ಅಷ್ಟರೊಳಗೇ ಹಿತದಿಂದ ಶುಚಿಯಾಗಿ ಮಾಡಿಕೊಡ್ತೀನಿ ಅಡುಗೆನ. ಆ ಥರ ಊಟ ಮಾಡ್ತೀವಿ. ಓಕೆ, ಇವೆಲ್ಲ ತೆಗಿತೀನಿ. ಇನ್ನು ಬಟ್ಟೆ ಇದಾವೆ ನೋಡಿರಿ ಹೊಲೆಯವು ಎಲ್ಲ ಕುಂತಾವಲ್ಲಿ ಡಿಗ್ಗಿ. ಅಯ್ಯಪ್ಪ ಏನು ಕೇಳ್ತೀರಿ, ಅದಾಗ ಮಾಡ್ತೀನಿ, ಮೈ ಮೇಲೆ ಹಾಕ್ಕೊಂಡು ಮಾಡೋದೇನಿಲ್ಲ. ಏನೈತ್ರಿ ಜೀವನದೊಳಗೆ, ಎಷ್ಟು ಮಾಡಿದ್ರು ಅಷ್ಟೇ ಇದು, ಎಷ್ಟಾಗುತ್ತೆ ಅಷ್ಟು ನೆಮ್ಮದಿಯಿಂದ ಸಾವಕಾಶ ಆದಾಗ ಮಾಡ್ಕೊತ ಹೋಗೋದು. ನನಗೆ ಅದ್ಯಾಕಾದಿತ್ತು ಇವತ್ತು ನೀ ಯಾಕೆ ಮಾಡಿಲ್ಲ ಅಂತ ಕೇಳೋರ್ನು ಇಲ್ಲ. ನನಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊತ ಹೊಕ್ಕಿನಿ ನೋಡಿರಿ. ತುಪ್ಪದ ಹೀರೆಕಾಯಿ ಇವು ಹದಿನೈದು ರೂಪಾಯಿ ಪಾವು ಕಿಲೋ ಅಂತ, ಮೂವತ್ತು ರೂಪಾಯಿ ಅರ್ಧ ಕಿಲೋ ಅಂದ್ಲು. ನಾನು ಇಪ್ಪತ್ತೈದು <laughs> ಕೊಟ್ಟೀನಿ ಅರ್ಧ ಕೆ ಜಿ. ಆಮೇಲೆ ಒಂದು ಕೆ ಜಿ ಹತ್ರನ ಹಾಕೋ ಚೌಳಿಕಾಯಿ ನೋಡಿರಿ, ಇಷ್ಟಕ್ಕೊಂದು ಚೌಳಿಕಾಯಿ ಅದಾವೆ ನೋಡಿರಿ, ಕಾಣ್ತಾವ. ಇಷ್ಟಕ್ಕೊಂದು ಚ ಒಂದು ಕೆ ಜಿ ಹತ್ರನೇ ಹಾಕವನಂತೀನಿ ನನಗೆ ಅನ್ಸಿದ ಮಟ್ಟಿಗೆ. ಈ ಮತ್ತಿಷ್ಟು ಹಾಕಿದ್ರು ಮ್ಯಾಗ, ಮತ್ತಿಷ್ಟಕ್ಕೊಂದು ಹಾಕಿದ್ಲು. ಇದು ಇಪ್ಪತ್ತೈದು, ಇದು ಇಪ್ಪತ್ತೈದು, ಇದು ಇಪ್ಪತ್ತೈದು, ಇದು ಅರ್ಧ ಕೆ ಜಿ ತೊಗೊಂಡಿನಿ, ಇದು ಇಪ್ಪತ್ತೈದು. ಆಮೇಲೆ ಟೊಮೆಟೊ ಹತ್ತು ರೂಪಾಯಿ ಕೆ ಜಿ ಅಂತ ಆಕಿ ತೂಕ ಮಾಡಿದ್ಲ ಬಿಡ್ಲ, ಮೊದಲು ದೇಡ್ ಕೆ ಜಿ ಮಾಡಿದ ತೂಕ, ಆಮೇಲೆ ಹಾಗೆ ಹಾಕಿದ್ಲು. ಅದು ಇಪ್ಪತ್ತು. ಎಷ್ಟಾಯ್ತು ರೀ? ಎಪ್ಪತ್ತೈದು, ಒಂದು ಇಪ್ಪತ್ತು. ಮತ್ತು ಇವಿಷ್ಟು ಇದೇನು ಚೌಳಿಕಾಯಿಗೇನು ಲೆಕ್ಕನೇ ಇಲ್ಲ ಬಿಡು, ಜಾಸ್ತಿ ಹಾಕ್ಯಾವ ಚೌಳಿಕಾಯಿ. ಹಿಂಗೆ ನೋಡಿರಿ, ಒಂದು ಐದು ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಆಗತ್ತಿರ್ತೈತಿ. ಆಕೆ ರೊಕ್ಕಕ್ಕೇನು ಇದು ಮಾಡಲ್ಲ, ಜನಗಳಿಗೆ ಹಚ್ಕೊಳ್ಳೋದ್ರಾಗ ಐತಿ. ಆಕೆ ನಿಜವಾಗ್ಲೂ ಈಗೇನು ಅಮ್ಮನ ಹೇಳ್ತೀನಲ್ವ, ಅಮ್ಮನ ಹೊಲ್ದಾಗಿದ್ದು ನಮ್ಮ ಮನ್ಯಾಗ ಇದ್ದಂಗೆ ಅಂಥೇಳಿ, ಹಂಗೆ ಆಕಿ ಬಾಯಿ ಹತ್ರ ತಗೋರಕ್ಕೆ ತರಕ್ಕೆ ಹೋದೆ ಅಂತಂದ್ರೆ ಆಕಿನೂ ಹಂಗೆ ರೀ, ಒಯ್ ಗೌಡ್ಸನಿ ಒಯ್ ಗೌಡ್ಸನಿ ಅಂತಿರ್ತಾಳೆ. ಬ್ಯಾಡ ಅಷ್ಟು ಖರ್ಚಾಗಲ್ಲ, ಏ ಸುಮ್ಮನೆ ಒಯ್ ಗೌಡ್ಸನಿ ಪಿರ್ಜನಾಗಿಡು ಚಂದ ಇರ್ತದೆ, ಪಿರ್ಜನಾಗಿಡು ಚಂದ ಇರ್ತದೆ ಅಂತ ಹೇಳ್ತಿದ್ಲಕ್ಕಿ ಅವಾಗೆಲ್ಲ. ಈ ಥರ ಐತೆ ನೋಡ್ರಿ. ಇದ್ರಾಗ ಇನ್ನೂ ಹಸಿ ಮೆಣ್ಸಿನ್ಕಾಯಿ ತಂದಿಲ್ಲ ನಾನು. ಆಮೇಲೆ ಹಸಿ ಉಳ್ಳಾಗಡ್ಡಿ ತಂದೀನಿ. ಆಮೇಲೆ ಒಂದು ಎರಡು ಕೆ ಜಿ ಇಪ್ಪತ್ತೈದು ರೂಪಾಯಿ ಕೆ ಜಿ ಅಂತ ಎರಡು ಕೆ ಜಿ ಉಳ್ಳಾಗಡ್ಡಿ ತೊಗೊಂಬಂದಿನಿ. ಆಮೇಲೆ ಹಸಿ ಉಳ್ಳಾಗಡ್ಡಿ ತೊಗೊಂಬಂದಿನಿ, ತಪ್ಪಲು ಉಳ್ಳಾಗಡ್ಡಿ. ಆಕಿನೇ ಇಟ್ಟ ನೋಡ್ರಿ, ಅಷ್ಟು ಎಲ್ಲ ಬಾಯಿನೇ ಇಟ್ಲು. ಬಿಸ್ಲಾನ್ ಬಿಸಿಲು ಹತ್ತಕತೈತಿ, ಬಿಸಿಲು ಹತ್ತಕತೈತಿ ಅಂದೆ. ಹೌದು ಕೊಡ್ಸನಿ ಬಿಸಿಲು ಭಾಳ ಅದ, ನಿಂದ್ರ ನಾನೇ ಎಲ್ಲ ಇದು ಮಾಡ್ಕೊಡ್ತೀನಿ ಅಂತೇಳಿ ಆಕಿನೇ ಇಟ್ಟಳು ನೋಡ್ರಿ. ಎಲ್ಲ ಅಷ್ಟು ಕವರ್ನಾಗ ದೊಡ್ಡದೈತಿ ಕವರ್, ಅಷ್ಟು ಕವರ್ನಾಗ ಆಕಿನೇ ಹಾಕಿ ತುಂಬಿ ಕೊಟ್ಲು. ಹಿಂಗೈತೆ ನೋಡ್ರಿ. ಮತ್ತು ಒಂದು ಸಬ್ಬಸಿಗೆ ಸೂಡು ತೊಗೊಂಡಿದ್ದೀನಿ, ಸಬ್ಸಿ ಪಲ್ಯ ಸೂಡು.
ಇದನ್ನು ಮಾಡ್ಬೇಕ್ರಿ ಪಲ್ಯ, ಹೆಸ್ರು ಕಾಳನ್ನಾಗ ಇಟ್ಟು ಮಾಡಬೇಕು. ಚಪಾತಿ ಹೆಸ್ರು ಕಾಳು ಪಲ್ಯ ಉಣ್ಬೇಕು ಅಂತ ಅನ್ಸೈತೆ ನನಗೆ. ಸಂಜೆಗೆ ಮಾಡ್ಬೇಕಂತೇಳಿನೇ ಸಬ್ಬಸ್ಗೆ ತೊಗೊಂಡೆ. ಅಷ್ಟು ಎಲ್ಲ ತೆಗೆದಿಡನ್ರಿ. ಇಷ್ಟು ನೋಡ್ರಿ ಸಂತಿ. ನಮ್ಮ ಮನೆಯವ್ರು ತಂದ್ರೆ ಅಂದ್ರೆ ಸುಮ್ಮನೆ ಹೊತ್ಕೊಂಬರ್ತಾರೆ ರೀ. ಉಣ್ಣೋರು ಇಲ್ಲ ಅಂತಂದ್ರೆ ಸುಮ್ಮನೆ ತೊಗೊಂಬಂದದ್ದು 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 ಮಾಡ್ತಾರೆ. ನಾವು ಸ್ವಲ್ಪ ಥರ ಕೇಳಿದ್ರೆ ಅವ್ರು ಜಾಸ್ತಿ ತೊಗೊಂಬಂದಿರ್ತಾರೆ. ನನಗೆ ಎಷ್ಟು ಬೇಕು ಇಷ್ಟಕ್ಕೆ ಎರಡು ನೂರು ರೂಪಾಯಿ ಕೊಟ್ಟೇನಿ ರೀ. ಎರಡು ನೂರು ರೂಪಾಯಿ ಕೊಟ್ಟೀನಿ ನೋಡಿರಿ ನಾನು, ಎರಡು ನೂರು ರೂಪಾಯಿ ಸಂತಿ ಇದು. ಅವರಾದ್ರೂ ಒಂದು ಮುನ್ನೂರು ಕೊಡ್ತಿದ್ರೆ, ಮುನ್ನೂರು ಮೂರುವರೆ ಕೊಡ್ತಿದ್ರೆ ಗೊತ್ತಿಲ್ಲ. ಓಕೆ ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದೊಂದಿಗೆ. Thanks for watching, bye bye. ನಾನು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಬಿಸಿಲಾಗ ಹೋಗಿ ಬಂದೀನಿ, ಸಿಕ್ಕಾಪಟ್ಟೆ ಹೀಟ್ ಅನ್ಸಕತ್ತೆ, ಕಾಲು ಉರಿಯಾಕತ್ತಾವ ಬಿಸಿಲಿಗೆ, ಬಿಸಿಲಿಗೆ ಕಾಲು ಉರಿಯಾಕತ್ತಾವ. ಸ್ವಲ್ಪ ಹೊತ್ತು ಮನ್ಕೊಂತೀನಿ, ಇದನ್ನೆಲ್ಲ ಎತ್ತಿಡ್ತೀನಿ. ಇದನ್ನೆಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಹೊತ್ತು ಮನ್ಕೊಂಡು ಹೇಳ್ತೀನಿ. ಬಾಯ್.